ಅವನು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಕ್ಯಾರಿ ಮಾಡಿದಾನಂತೆ. ಇಲ್ಲದೆ ಇದ್ರೆ, ಬಾಟಲ್ ಅಲ್ಲಿ ಕ್ಯಾರಿ ಮಾಡಿದ್ರೆ ಅದು ಡೀಪ್ ವೂಂಡ್ಸ್ ಆಗ್ತಿತ್ತು. ಪ್ಲಾಸ್ಟಿಕ್ ಬಾಟ್ಲಲ್ಲಿ ಆಸಿಡ್ ಕ್ಯಾರಿ ಮಾಡಿರೋದ್ರಿಂದ ಅದ್ರದ್ದು concentration, that effect has come down. So ಹಂಗಾಗಿ ಆ ಮಕ್ಕಳು ಬಚಾವಾಗಿದ್ದಾರೆ. That is the thing.
ಯಾವ ರೀತಿಯ
ಈಗ ಆ, ಅವರು ರಿಕವರಿಗೆ ಡಾಕ್ಟರ್ ಏನ್ ಹೇಳಿದ್ದಾರೆ? ಎಷ್ಟು ಟೈಮ್ ಬೇಕಾಗ್ಬೋದು ಅನ್ನೋದು?
ಅಂದ್ರೆ ಟೂ ವೀಕ್ಸ್ ನಂತರ they are going to decide for plastic surgery.
ಯಾವ ರೀತಿಯ Chemical chemical ವಾ ಟೈಪ್ದ
Now they are in a healing. ಈಗ ಹೀಲ್ ಆಗ್ತಾ ಇದೆ. ಆ ಮಕ್ಕಳ ನಗು ಅಳು ಎರಡು ನಾನು ನಾನು ನೋಡಿದೆ.
ಆ್ಯಸಿಡಿನ?
ಆದ್ರೆ ಮೆಚ್ಕೋಬೇಕು ಅವ್ರಿಗೆ, ಮನಸ್ಥೈರ್ಯ ಇದೆ. ಅಂಡ್ ಅವರನ್ನ ಅವ್ರು ಕೇಳಿದ್ದು, ನಾವು ಮತ್ತೆ ಕನ್ನಡ ಎಕ್ಸಾಮ್ ಕೊಡ್ಬೇಕಾ? ಇಲ್ಲ ಇಲ್ಲ, ಕೊಡುವಂಗಿಲ್ಲ, ನೀವು ಏನ್ ಕೊಟ್ಟಿಲ್ಲ ಅದೇ ಕೊಡಬೇಕು, and it will be done, don't worry ಅಂತ ಹೇಳಿದ್ದೇನೆ.
ಅದ್ ನೀವು ಆಫೀಸ್ ಪೊಲೀಸ್ ಆಫೀಸರ್ ಹತ್ರ ಮಾತಾಡಿದಾಗ ಅದು ಆ, ಯಾವ ಆಸಿಡ್ ಅಂತ ಏನಾದ್ರು ಡಿಸ್ಕ್ಲೋಸ್ ಮಾಡಿ?
ಈಗ ನಾನು ಹನ್ನೆರಡುವರೆಗೆ ಡಿ ಸಿ ಆಫೀಸಲ್ಲಿ ಎಲ್ಲ ಪೊಲೀಸ್ ಅಧಿಕಾರಿಗಳ ಜೊತೆ ಮೀಟಿಂಗ್ ಕರೆದಿದ್ದೀನಿ. ಸೊ ಅದಾದ್ಮೇಲೆ I will brief you regarding the police department.
ಅವರ ವೆಚ್ಚಗಳ ಬಗ್ಗೆ ಏನಾದರೂ ಸರ್ಕಾರ.
madam, ಘಟನೆ ಬಗ್ಗೆ ಮಕ್ಕಳೇನಾದ್ರು ಏನಾದ್ರು ಹೇಳಿದ್ರ ಈ ಘಟನೆ ಹೇಗಾದ್ರು?
ಇಲ್ಲ ಇಲ್ಲ, ನಾವು ಹಂಗೆಲ್ಲ ಕೇಳಕ್ಕೂ ಸಾಧ್ಯ ಇಲ್ಲ ಅಲ್ಲ.